ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. IPL 2025 mini auction ನಡೀತಾ ಇದೆ. ಇದರಲ್ಲಿ ಒಂದು ಹೈ ಬಿಡ್ ಆಗಿರ್ತಕ್ಕಂಥ ಪ್ಲೇಯರ್ ಯಾರು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ನೋಡೋದಾದರೆ ಕ್ಯಾಮರೂನ್ ಗ್ರೀನ್ ಒಂದು 25.20 ಕ್ರೋರ್ ಮೊತ್ತಕ್ಕೆ ಒಂದು ಕೆಕೆಆರ್ಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಒಂದು ಫುಲ್ ಫೈಟ್ ನಡೀತಾ ಇತ್ತು, ಬಟ್ ಕೆಕೆಆರ್ ಬಿಟ್ಟುಕೊಟ್ಟಿಲ್ಲ. ಯಾಕಂದರೆ ಹೈಯೆಸ್ಟ್ ಪರ್ಸ್ ಇದ್ದಿದ್ದು ಅವ್ರ ಕಡೆನೇ. ಹಾಗೆ ಒಂದು ಇನ್ನೊಂದು ಹೈಯೆಸ್ಟ್ ಪ್ಲೇಯರ್ ನೋಡೋದಾದರೆ 18 ಕ್ರೋರು ಪತಿರಾನ. ಇವರು ಕೂಡ ಒಂದು ಬೆಂಕಿ ಬಾಲರ್ ಅಂತಲೇ ಹೇಳ್ಬೋದು. ಇವರನ್ನ ಚೆನ್ನಾಗಿ ಬಿಟ್ಟಿತ್ತು, ಬಟ್ ಕೆಕೆಆರ್ ಹಿಡಿದಿದೆ ಅಂತಲೇ ಹೇಳ್ಬೋದು. 18 ಕ್ರೋರ್ ಅಂದರೆ ಇದು ಏನು ತಮಾಷೆ ಅಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಬಾಲರ್ಗೆ ಮಿನಿ ಆ್ಯಕ್ಷನಲ್ಲಿ ಎಷ್ಟು ಅಮೌಂಟ್ ಹೋಗುತ್ತೆ ಅಂದರೆ ಒಂದು ನೋಡಲೇಬೇಕಾದ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ನೋಡೋದಾದರೆ ಇನ್ನೂ ನಡೀತಾ ಇದೆ. ಬಟ್ ಏನಂದರೂ ಕೂಡ ಕ್ಯಾಮರೂನ್ ಗ್ರೀನ್ ಹೈಯೆಸ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು, 25 ಕ್ರೋರು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.